ದೇವನಹಳ್ಳಿಯಲ್ಲಿ ಬಾರ್ ತೆರೆಯದಂತೆ ಅಲ್ಲಿನ ನಿವಾಸಿಗಳು ಪ್ರತಿಭಟನೆ ಮಾಡಿದಂತಹ ಒಂದು ಘಟನೆ ನಡೆದಿದೆ. ಜನನಿಬಿಡ ಪ್ರದೇಶದಲ್ಲಿ ಬಾರ್ ತೆಗೆಯೋದಕ್ಕೆ ನಿವಾಸಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ದೊಡ್ಡಬಿದರಕಲ್ಲು ವೇಣುಗೋಪಾಲ ನಗರ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಕ್ರಮ ಬಾರ್ಗೆ ಅನುಮತಿ ನೀಡಿದೆ ಅಬಕಾರಿ ಇಲಾಖೆ. ಅಬಕಾರಿ ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ. ಅಬಕಾರಿ ಅಧಿಕಾರಿ ಹಾಗೂ ಬಾರ್ ಮಾಲೀಕರ ವಿರುದ್ಧ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾತ್ರಿ ಸಮಯದಲ್ಲಿ ಮಹಿಳೆಯರು ಸೇರಿದಂತೆ ಬಡಾವಣೆ ನಿವಾಸಿಗಳು ಪ್ರತಿಭಟನೆ ಮಾಡಿದ್ದಾರೆ. ಬಸ್ ನಿಲ್ದಾಣ ಹಾಗೂ ಶಾಲಾ ಮಕ್ಕಳು ನಿತ್ಯ ಓಡಾಡೋ ರಸ್ತೆ ಬಾರ್ಗೆ ಅನುಮತಿ ಕೊಟ್ಟಿದ್ದಾರೆ. ಬಾರ್ ಓಪನ್ ಮಾಡಿದ್ರೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಲ್ಲಿನ ಸ್ಥಳೀಯ ನಿವಾಸಿಗಳು.
ಆಗ್ತಾ ಇಲ್ಲ. ಇನ್ನೊಂದ್ ಬಾರಿ ಪರ್ಮಿಷನ್ ಕೊಟ್ರು ಅಂದ್ರೆ ಜನ, ನಾವು ವೇಣುಗೋಪಾಲ್ ನಗರದ ಜನ ಹೆಂಗ್ ವಾಸ ಮಾಡ್ಬೇಕಿಲ್ಲಿ? ಅಥವಾ ಬಾರ್ಗಳಿಗೆ ಕೊಟ್ಕೊಂಡ್ಬಿಡ್ಲಿ, ನಮ್ಗೆ ಏನ್ ಕೊಡ್ಬೇಕೋ ಪರಿಹಾರ ಕೊಡ್ಲಿ, ನಾವು ಹೊರಟೋಗ್ತೀವಿ.
ಅದಕ್ಕೆ ಆಯ್ತಾ? ಅದಕ್ಕೆ ಏನಂದ್ರೆ ಇಲ್ಲಿ ಬಾರ್ ಅಂಗಡಿ ಬೇಡ, ಬಾರ್ ಅಂಗಡಿ ಇಲ್ಲೇ ಬ್ಯಾಡ್ದು.
ಬಾರೇ ಮಾಡ್ಕೊಂಡು ಕುತ್ಕೊಳ್ಳಿ ಅವರು, ನಮಗೆ ಬೇಕಾಗಿಲ್ಲ ಇಂಥ ಅನ್ಯಾಯ. ಯಾಕೆ? ಯಾರಿಗೆ?
ಅದೇನೆ
ಆಸ್ಪತ್ರೆ ಇದೆ, ಸ್ಕೂಲ್ ಇದೆ, ನಿಯರೆಸ್ಟ್ ಎಷ್ಟು 100 ಸೆಂಟಿಮೀಟರ್ ಅಷ್ಟೇ ಸ್ಕೂಲು.
ಜಾಗ ಇಲ್ಲ.
ಸ್ಕೂಲ್ ಮಕ್ಳು ಹೆಂಗ್ ಓಡಾಡ್ಬೇಕು?
ಹಿಂಗ್ ಹೋಗ್ಬೇಕಿದೆ.
ಮಕ್ಳು ಹೆಂಗ್ ಓಡಾಡ್ಬೇಕು?
ಓಡಾಡಕ್ ಜಾಗ ಇಲ್ಲ.
ಬರೇ ಬಾರ್ಗೆ ಪರ್ಮಿಷನ್ ಆಗಿದೆಯಲ್ಲ, ಬೇರೆ ಯಾವ್ದಕ್ಕೂ ಪರ್ಮಿಷನ್ ಕೊಡಕ್ ಯೋಗ್ಯತೆ ಇಲ್ವಾ ಸರ್ಕಾರ?
ಒಬ್ನೇ ಬರ್ತಾನೆ ಈಗ, ಇಲ್ಲ, ಒಬ್ಬನೇ ಒಬ್ರು ಮಾತ್ರ ಅಬ್ಜೆಕ್ಷನ್ ಮಾಡೋರು ಅಂತ ಅಂದ್ರಂತೆ. ಈಗ ಆಯ್ತು, ಒಬ್ರು ಮಾಡಿದ್ರೆ ಲಿಖಿತವಾಗಿ ಕೊಡ್ಲಿ ಈಗ ಅವರು.
ಹೌದೌದು,
ಲಿಖಿತ ಒಂದು ಪತ್ರ ಬರ್ಕೊಡ್ಲಿ ಈಗ, ಯಾರು ಕೊಡೋ ಅಂತ ಒಂದು ಅರ್ಜಿ ಕೊಡ್ಲಿ ಈಗ ಅವರು, ಹಿಂಗಲ್ಲ ಹಿಂಗೆ ಅಂತ.
ಒಪ್ಕೊಂಡ್ರೆ ಯಾರು ಅಂತ ಕರೆಸ್ಲಿ ಫಸ್ಟ್.
ಆ?
ನಾವ್ ಬೇಕು ಅಂತ ಯಾರು ಒಪ್ಕೊಂಡಾರೋ ಅವ್ರು ಕರ್ಸ್ಲಿ ನಮ್ಮ ಮುಂದೆ, ಇಷ್ಟನ ಮುಂದೆ ಕರ್ಸ್ಲಿ ಫುಲ್.
ಈಗ ಬಾರ್ ಮಾಡ್ಬೇಕಾದ್ರೆ ಸ್ಥಳೀಕರು ಸೈನ್ ಬೇಕು. ಈಗ ಅಲ್ಲಿ
ಯಾರು ಒಪ್ಕೊಂಡಿದ್ದಾರೆ ಅವ್ರನ್ನ ಇಷ್ಟನ ಮುಂದೆ ಕರ್ಸ್ಲಿ.
ಅಲ್ಲ, ಇಷ್ಟು ಜನಕ್ಕೆ ಒಪ್ಕೊಂಡಿರೋ ಅಂತ ಮಹಾನ್ ಭಾವ ಯಾರು?
ಸ್ಥಳೀಕರನ್ನ ಬಿಟ್ಬಿಟ್ಟು ಇವ್ರು ಯಾರೋ ಕರ್ಕೊಂಬಿಟ್ಟು ಯಾರಿಗೋ ಸೈನ್ ಮಾಡಿಸ್ಬಿಟ್ಟು ಬೇಕು ಅಂತಂದ್ರೆ ಏನ್ ಹೋಗ್ಬೇಕಿಲ್ಲಿ?
ಬಾರ್ ಬೇಕು ಅಂತ ಒಪ್ಕೊಂಡಿರೋ ಮಹಾನ್ ಭಾವ ನಮ್ ಮುಂದೆ ಬರಕ್ ಹೇಳ್ರಿ, ನಮ್ ಮುಂದೆ ಬಂದ್ ಮಾತಾಡಕ್ ಹೇಳ್ರಿ. ಒಪ್ಕೊಂಡಿರೋ ಮಹಾಭಾವ ಅದೆಷ್ಟು ಲಕ್ಷ ಕಮಿಷನ್ ತಗೊಂಡಿದ್ದಾನೆ ಅವ್ನ ಕೇಳ್ತೀವಿ. ಎಷ್ಟು ಲಕ್ಷ ತಗೊಂಡು ಅವನು ಒಪ್ಕೊಂಡಿದ್ದಾನೆ ಕೇಳೋಣ, ಕರೆಸ್ರಿ ಅವನ್ನ.
ಒಂದ್ ಅಡಿ ಜಾಗ ಬಿಟ್ಟಿಲ್ಲ, ಮನೆ ಅಟ್ಯಾಚ್ ಮಾಡ್ಬಿಟ್ಟು ಈ ಬಿಲ್ಡಿಂಗ್ ಕಟ್ಬಿಟ್ರೆ ಏನ್ರಿ ಹೋಗ್ಬೇಕಲ್ಲಿ? ಹಾ, ಎಷ್ಟು ಐತಿ ಬರ್ರಿ ಇಲ್ಲಿ. ಪಕ್ಕ ನಾವ್ ಹೆಂಗೆ ಈಗ ಒಂದ್ ಅಡಿ ಏನೋ ಜಾಗ ಈಗ ಅಲ್ಲಿ ಹೆಂಗಾಯ್ತು ಅಲ್ಲಿ? ಹಳೆ ಬಿಲ್ಡಿಂಗ್ ತಗೊಂಡು ಹಳೆ ಮುಚ್ಚಿನ ತಗೊಂಡೋಗಿ ಹುಡುಗಿನ ಮಾಡಿ ಇಕ್ಕವ್ರಲ್ಲಿ.
ಹೆಣ್ಮಕ್ಳು ಬರ್ತಾರ ಇಲ್ಲಿ? ಬಾರ್ ಪಕ್ಕದಲ್ಲಿ ಅಂಗಡಿಗಳಿದ್ರೆ ಹೆಂಗೆ ವ್ಯಾಪಾರ ಮಾಡ್ಕೊಳ್ಳೋದು? ನಾವು ಹೊರಗಡೆ ಇರೋದು ಹೆಂಗೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.